ಹಾಯ್ ಎಲ್ಲ ನನ್ನ ಯೂಟ್ಯೂಬ್ ವೀಕ್ಷಕರಿಗೆ ನಮಸ್ಕಾರ. ಲರ್ನಿಂಗ್ ವಿತ್ ಸತೀಶ್ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಇವತ್ತು ನಮ್ಮ ಭಾರತದಲ್ಲಿನ ಒಂದಿಷ್ಟು ಪ್ರಮುಖ ಬುಡಕಟ್ಟು ಜನಾಂಗಗಳು ಹಾಗೂ ಅವರ ಪ್ರಮುಖ ನೆಲೆ ಹಾಗೆ ಅವರ ಒಂದಿಷ್ಟು ವಿಶೇಷತೆಗಳನ್ನು ಈ ಒಂದು ವಿಡಿಯೋದಲ್ಲಿ ನೋಡೋಣ. ಯಾರೆಲ್ಲ ಇನ್ನೂ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಎಲ್ಲರೂ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಭಾರತ ಅನೇಕ ವೈವಿಧ್ಯಮಯ ಜನಾಂಗ ಜನಾಂಗಗಳ ದೇಶ ಅಂತ ನಮಗೆ ಗೊತ್ತೇ ಇದೆ. ನಮ್ಮ ನಾಡಗೀತೆಯ ಸಾರಾಂಶ ಕೂಡ ಅದೇ ಆಗಿರ್ತದೆ. ಈ ಒಂದು ಬುಡಕಟ್ಟು ಜನಾಂಗಗಳು ನಮ್ಮಲ್ಲಿ ವಿಶೇಷ ಸ್ಥಾನವನ್ನು ಹೊಂದಿವೆ. ಇವರು ನಮ್ಮ ಪ್ರಕೃತಿ, ಅರಣ್ಯ ಹಾಗೂ ತಮ್ಮ ಸಂಪ್ರದಾಯದೊಂದಿಗೆ ಬದುಕುವಂಥ ಜನರು ಕೂಡ ಆಗಿದ್ದಾರೆ. ಇವರು ಅರಣ್ಯ, ಬೆಟ್ಟ ಮತ್ತು ಗ್ರಾಮೀಣ ಪ್ರದೇಶಗಳಲ್ಲಿ ವಾಸಿಸುವ ಮತ್ತು ತಮ್ಮದೇ ಸಂಸ್ಕೃತಿಯ ಆಚರಣೆ, ಭಾಷೆ, ಪದ್ಧತಿಯನ್ನು ಹೊಂದಿರುವಂಥ ಇವರು ತುಂಬ ಮುಗ್ಧರು ಎಂದು ನಾವು ಹೇಳ್ಬೋದು. ಭಾರತದಲ್ಲಿ ಸುಮಾರು ಏಳ್ನೂರ ಐದಕ್ಕೂ ಹೆಚ್ಚು ಬುಡಕಟ್ಟು ಜನಾಂಗಗಳಿವೆ ಎಂದು ಅಂದಾಜು ಮಾಡಲಾಗಿದೆ. ಒಟ್ಟು ಜನಸಂಖ್ಯೆ ಸುಮಾರು ಎಂಟು ಪಾಯಿಂಟ್ ಆರರಷ್ಟು ಬುಡಕಟ್ಟು ಜನರು ಕೂಡ ಇದ್ದಾರೆ. ಭಾರತದಲ್ಲಿ ಹೆಚ್ಚು ಬುಡಕಟ್ಟು ಜನರು ಇರುವಂಥ ರಾಜ್ಯಗಳು ಅಂದರೆ ಅದು ಮಧ್ಯಪ್ರದೇಶ, ಛತ್ತೀಸ್ಗಢ, ಜಾರ್ಖಂಡು, ಒಡಿಸ್ಸಾ, ಮಹಾರಾಷ್ಟ್ರ ಮತ್ತು ಗುಜರಾತ್. ಮೊದಲನೇದಾಗಿ ಅದು ಮಧ್ಯಪ್ರದೇಶ, ಅಲ್ಲಿ ತುಂಬ ಬುಡಕಟ್ಟು ಜನಾಂಗದವರು ಕಂಡುಬರ್ತಾರೆ. ನಮ್ಮ ಕರ್ನಾಟಕದಲ್ಲಿ ಕೂಡ ಹೆಚ್ಚು ಕಡಿಮೆ ಐವತ್ತಕ್ಕೂ ಹೆಚ್ಚು ಬುಡಕಟ್ಟು ಸಮುದಾಯದವರು ಇದ್ದಾರೆ ಅಂತ ಗುರುತಿಸಲಾಗಿದೆ. ಬನ್ನಿ, ಇವತ್ತು ಒಂದಿಷ್ಟು ಪ್ರಮುಖ ಬುಡಕಟ್ಟು ಜನಾಂಗಗಳನ್ನು ಈ ಒಂದು ಮ್ಯಾಪ್ ಮುಖಾಂತರ ಯಾವ್ಯಾವ ರಾಜ್ಯದಲ್ಲಿ ಯಾವ ಹೆಸರಿನ ಬುಡಕಟ್ಟು ಜನಾಂಗದವರು ನೆಲೆಸಿದ್ದಾರೆ ಅಂತ ನೋಡೋಣ. ಮೊದಲನೇದಾಗಿ ಭೀಲ್ ಬುಡಕಟ್ಟು ಜನಾಂಗದವರು. ಇವರು ಗುಜರಾತ್, ರಾಜಸ್ಥಾನ್ ಮತ್ತು ಮಧ್ಯಪ್ರದೇಶದಲ್ಲಿ ಕಂಡುಬರ್ತಾರೆ. ಹಾಗೆ ಈ ಒಂದು ಗೋಂಡಾ ಬುಡಕಟ್ಟು ಜನಾಂಗದವರು ಮಹಾರಾಷ್ಟ್ರ, ಮಧ್ಯಪ್ರದೇಶ ಮತ್ತು ಛತ್ತೀಸ್ಗಢದಲ್ಲಿ ಕಂಡುಬರ್ತಾರೆ. ನಮ್ಮ ಕರ್ನಾಟಕದಲ್ಲಿ ಸಿದ್ದಿ ಜನಾಂಗ ಮತ್ತು ಸೋಲಿಗರು, ಇವರು ಚಾಮರಾಜ ಮತ್ತು ಚಾಮರಾಜನಗರ ಮತ್ತು ಮೈಸೂರು ಭಾಗದಲ್ಲಿ ಕಂಡುಬರುವಂಥವ್ರು. ಹಾಗೆ ಹಕ್ಕಿಪಿಕ್ಕಿ ಜನಾಂಗ, ಕೊರಗರು, ಯರವ ಜನರು ಇವರೆಲ್ಲ ನಮ್ಮ ಕರ್ನಾಟಕದಲ್ಲಿ ಕಂಡುಬರುವಂಥ ಒಂದಿಷ್ಟು ಪ್ರಮುಖ ಬುಡಕಟ್ಟು ಜನಾಂಗದವರು. ಏನು ನಾನು ಈ ಒಂದು ಭೀಲ್ ಬುಡಕಟ್ಟು ಜನಾಂಗದವರು ಅಂತ ಹೇಳಿದ್ನಲ್ವ, ಇವರು ರಾಜಸ್ಥಾನ್, ಗುಜರಾತ್ ಮತ್ತು ಮಧ್ಯಪ್ರದೇಶದಲ್ಲಿ ಕಂಡುಬರುವಂಥವ್ರು. ಇವರು ಬಾಣ ಸಿಡಿಸುವುದರಲ್ಲಿ ನಿಪುಣ ನಿಪುಣರಾಗಿದ್ದಾರೆ. ಅದೇ ರೀತಿ ಈ ಒಂದು ಗೋಂಡಾ ಬುಡಕಟ್ಟು ಜನಾಂಗದವರು ಇದ್ದಾರೆ. ಇವರು ಮಹಾರಾಷ್ಟ್ರ, ಮಧ್ಯಪ್ರದೇಶ ಮತ್ತು ಛತ್ತೀಸ್ಗಢನಲ್ಲಿ ಕಂಡುಬರುವಂಥವ್ರು. ಇವರು ನೃತ್ಯ ಮತ್ತು ಸಂಗೀತದಲ್ಲಿ ತೊಡಗಿಸಿಕೊಂಡಿರುವಂಥವ್ರು ಮತ್ತು ಗೋಂಡಾ ಕಲಾಚಿತ್ರಗಳನ್ನು ಇವರು ತಮ್ಮ ಒಂದು ವೃತ್ತಿಯನ್ನಾಗಿಸಿಕೊಂಡು ಕೊಂಡಿದ್ದವರು.
ಆಮೇಲೆ ಈ ಒಂದು ತೋಡಾ ಬುಡಕಟ್ಟು ಜನಾಂಗದವರು, ಇವರು ತಮಿಳುನಾಡಿನ ಈ ಒಂದು ನೀಲಗಿರಿ ಪರ್ವತಗಳಲ್ಲಿ ಕಂಡುಬರುವಂಥವರು. ಈ ಒಂದು ತೋಡಾ ಬುಡಕಟ್ಟು ಜನಾಂಗದವರು ಜಾನುವಾರು ಸಾಕಾಣಿಕೆ ಇವರ ಒಂದು ಪ್ರಮುಖ ವೃತ್ತಿಯಾಗಿರುತ್ತದೆ. ಹಾಗೆ ಈ ಒಂದು ಸಂತಾಲ ಬುಡಕಟ್ಟು ಜನಾಂಗದವರು ಇವರು ಒಡಿಸ್ಸಾ, ಪಶ್ಚಿಮ ಬಂಗಾಳ ಮತ್ತು ಜಾರ್ಖಂಡ್ ಭಾಗಗಳಲ್ಲಿ ಕಂಡುಬರುವಂಥವರು. ಈ ಒಂದು ಸಂತಾಲ ಬುಡಕಟ್ಟು ಜನಾಂಗದವರಲ್ಲಿ ನಾವು ಸಂತಾಲ ನೃತ್ಯ ಮತ್ತು ಈ ಒಂದು ಜನಪದ ಗೀತೆ ಅವರಲ್ಲಿ ಪ್ರಮುಖವಾಗಿರುವುದನ್ನು ನಾವು ನೋಡಬಹುದು. ಆಮೇಲೆ ಈ ಹಿಮಾಚಲ ಪ್ರದೇಶ ಮತ್ತು ಉತ್ತರಾಖಂಡ್ ರಾಜ್ಯಗಳಲ್ಲಿ ಭೋಟಿಯಾ ಎಂಬ ಬುಡಕಟ್ಟು ಜನಾಂಗದವರು ಕೂಡ ಕಂಡುಬರ್ತಾರೆ. ಆಮೇಲೆ ಮೇಘಾಲಯದಲ್ಲಿ ಖಾಸಿ ಮತ್ತು ಗಾರೋ ಬುಡಕಟ್ಟು ಜನಾಂಗದವರು ಇದ್ದಾರೆ. ಇಲ್ಲಿ ನಾಗಾಲ್ಯಾಂಡ್ ಮತ್ತು ಮಣಿಪುರದಲ್ಲಿ ನಾಗಾ ಜನಾಂಗದವರು ಕಂಡುಬರುವಂಥದ್ದು. ಹಾಗೆ ಇಲ್ಲಿ ಮಿಜೋರಾಂದಲ್ಲಿ ಮಿಜೋ ಬುಡಕಟ್ಟು ಜನಾಂಗದವರು ಕಂಡುಬರುವಂಥದ್ದು. ಆಮೇಲೆ ಈ ಒಂದು ಅರುಣಾಚಲ ಪ್ರದೇಶದಲ್ಲಿ ಅಪತಾನಿ ಎಂಬ ಬುಡಕಟ್ಟು ಜನಾಂಗದವರು ಕಂಡುಬರ್ತಾರೆ. ಇಲ್ಲಿ ಅಂಡಮಾನ್ ಮತ್ತು ನಿಕೋಬಾರ್ ದ್ವೀಪ ಸಮೂಹದಲ್ಲಿ ಸೆಂಟಿನಾಲಿಸ್, ಜರಾವಾ ಮತ್ತು ಓಂಗ್ ಎಂಬ ಬುಡಕಟ್ಟು ಜನಾಂಗದವರು ಕಂಡುಬರುವುದನ್ನು ನಾವು ನೋಡ್ತೇವೆ. ಇವು ಒಂದಿಷ್ಟು ಪ್ರಮುಖವಾದ ಒಂದಿಷ್ಟು ಬುಡಕಟ್ಟು ಜನಾಂಗಗಳು ಹಾಗೂ ಅವು ನಮ್ಮ ದೇಶದಲ್ಲಿ ಕಂಡುಬರುವಂಥ ಅವರ ಒಂದು ನೆಲೆಗಳು, ಅವು ಯಾವ್ಯಾವ ರಾಜ್ಯದಲ್ಲಿ ಕಂಡುಬರುತ್ತವೆ ಅಂತ ನಾನು ನಿಮಗೆ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೇನೆ. ಈ ಒಂದು ಬುಡಕಟ್ಟು ಜನಾಂಗಗಳು ಪ್ರಕೃತಿಯ ಒಂದು ಸಂರಕ್ಷಣೆ ಮಾಡೋದಲ್ಲದೆ ಸಾಂಪ್ರದಾಯಿಕ ಔಷಧಿ, ಜನಪದ ಸಂಸ್ಕೃತಿ ಮತ್ತು ನೃತ್ಯ ಸಂಗೀತಕ್ಕೆ ಹೆಸರುವಾಸಿಯಾಗಿದ್ದಾರೆ. ಹಾಗೂ ಭಾರತೀಯ ಸಂಸ್ಕೃತಿಯ ಒಂದು ವೈವಿಧ್ಯತೆಯನ್ನು ಪ್ರತಿಬಿಂಬಿಸುವ ಒಂದು ಜೀವಂತ ಪರಂಪರೆ ಎಂದು ಕೂಡ ನಾವು ಹೇಳಿದರೆ ತಪ್ಪಾಗಲ್ಲ. ಇವತ್ತಿನ ಈ ಒಂದು ವಿಡಿಯೋ ಎಲ್ರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿರ್ತೇನೆ. ವಿಡಿಯೋ ಇಷ್ಟ ಆಗಿದ್ದರೆ ಎಲ್ಲರೂ ಲೈಕ್ ಮಾಡಿ, ಕಾಮೆಂಟ್ ಮಾಡಿ ಹಾಗೂ ನಮ್ಮ ಚಾನೆಲ್ನಲ್ಲಿನ ಎಲ್ಲ ವಿಡಿಯೋಗಳನ್ನು ನೀವು ಒಂದೇ ಕಡೆ ಅಂದರೆ ಈ ವಿಡಿಯೋದ ಕೆಳಗಡೆ ಲಿಂಕ್ ಜೊತೆ ಕೊಟ್ಟಿರ್ತೇನೆ, ನೀವು ಅಲ್ಲಿ ನೋಡ್ಬೋದು. ಸರಿಯಾಗಿದ್ದರೆ ಮುಂದಿನ ವಿಡಿಯೋದಲ್ಲಿ ಹೊಸ ಟಾಪಿಕ್ನೊಂದಿಗೆ ಮತ್ತೆ ಸಿಗೋಣ. Thank you.